ಸಾಮಾನ್ಯ ಜ್ಞಾನ ಮಾರ್ಚ್ ತಿಂಗಳ ಐತಿಹಾಸಿಕ ಘಟನೆಗಳ ಪ್ರಶ್ನೆಗಳಿಗೆ ಉತ್ತರಿಸಿ. ಮಾರ್ಚ್ 12, 1930ರಂದು ಮಹಾತ್ಮ ಗಾಂಧಿಯವರು ಯಾವ ಹೋರಾಟವನ್ನು ಪ್ರಾರಂಭಿಸಿದರು? ಉತ್ತರ: ದಂಡಿ ಸತ್ಯಾಗ್ರಹ. ಮಾರ್ಚ್ 1931ರಲ್ಲಿ ಯಾವ ಸ್ವಾತಂತ್ರ್ಯ ಹೋರಾಟಗಾರನನ್ನು ಬ್ರಿಟಿಷ್ ಸರ್ಕಾರ ಗಲ್ಲಿಗೇರಿಸಿತು? ಉತ್ತರ: ಭಗತ್ ಸಿಂಗ್. 1990ರಲ್ಲಿ ನಮೀಬಿಯಾ ಯಾವ ದೇಶದಿಂದ ಸ್ವಾತಂತ್ರ್ಯ ಪಡೆಯಿತು? ಉತ್ತರ: ದಕ್ಷಿಣ ಆಫ್ರಿಕಾ. ಯಾವ ದೇಶವು ಮಾರ್ಚ್ ತಿಂಗಳಲ್ಲಿ ಬ್ರಿಟಿಷರ ವಸಾಹತುವಿನಿಂದ ಸ್ವಾತಂತ್ರ್ಯಗೊಂಡಿತು? ಉತ್ತರ: ಬಾಂಗ್ಲಾದೇಶ. ಮಾರ್ಚ್ 22ನ್ನು ಯಾವ ದಿನವಾಗಿ ಆಚರಿಸುತ್ತಾರೆ? ಉತ್ತರವನ್ನು ಕಮೆಂಟ್ ಮಾಡಿ ತಿಳಿಸಿ.